ಪ್ರಹ್ಲಾದರಾಜರ ದಿವ್ಯವಾದಂತಹ ಒಂದು ಗುಣಗಳು. ತಂದೆಯಾದವನು ಮಗನಿಗೆ ಆಡಬಾರದ ಮಾತು. ತಸ್ಮಿನ್ ಮಹಾಭಾಗವತೆ ಮಹಾಭಾಗೆ ಮಹಾತ್ಮನಿ, ಮಹಾಭಾಗವತ, ಮಹಾಭಾಗ, ಮಹಾತ್ಮ ಅಂತ ಮೂರು ವಿಶೇಷಣಗಳನ್ನು ಪ್ರಹ್ಲಾದನಿಗೆ ಧರ್ಮರಾಜ ಕೊಡ್ತಾ ಇದ್ದಾನೆ. ಮಹಾಭಾಗವತ ಅಂದರೆ ಸಾಕು, ಅಲ್ಲಿ ಮಹಾಭಾಗ ಮತ್ತು ಮಹಾತ್ಮ ಅಂತ ಹೆಚ್ಚುವರಿಯಾಗಿ ಎರಡು ವಿಶೇಷಣಗಳನ್ನು ಕೊಟ್ಟರು. ಮಹಾಭಾಗ ಅಂತಂದರೆ ಇವನಷ್ಟು ಭಾಗ್ಯವನ್ನು ಯಾರೂ ಪಡೆದವರಿಲ್ಲ ಅನ್ನುವ ಅರ್ಥ. ಯಾರು ಅಂತಂದರೆ ಅವನಿಗಿಂತ ಕೆಳಗಿನ ಯೋಗ್ಯತೆಯ ಜೀವರಲ್ಲಿ ಪ್ರಹ್ಲಾದನಷ್ಟು ದೊಡ್ಡ ಭಾಗ್ಯವನ್ನು ಪಡೆದವರು ಯಾರೂ ಇಲ್ಲ. ಮಹಾಭಾಗ ಮತ್ತು ಮಹಾತ್ಮ, ಮುಖ್ಯ ಪ್ರಾಣದೇವರ ನಿತ್ಯ ಸನ್ನಿಧಾನಕ್ಕೆ ಪಾತ್ರನಾದಂತಹ ವ್ಯಕ್ತಿ. ಅವನನ್ನು ಯಾಕೆ ದ್ವೇಷ ಮಾಡಿದ ತಂದೆ ಅನ್ನುವಂತಹ ಪ್ರಶ್ನೆ ಮಾಡಿದ್ದಕ್ಕೆ ನಾರದರು ವಿಸ್ತಾರವಾಗಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಅವನು ಮಾಡಿದ್ದು ಒಂದೇ, ದೇವರ ಆರಾಧನೆ ಮಾಡಿದ್ದು. ನಿನಗೇನು ಅತ್ಯಂತ ಇಷ್ಟವಾದ ವಿಷಯ ಅಂತ ಕೇಳಿದ್ದಕ್ಕೆ, ನರಕದ ಕೂಪದಂತೆ ಇರುವ ನಿನ್ನ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ನರಸಿಂಹನನ್ನು ಆರಾಧನೆ ಮಾಡಬೇಕು ಅಂತ ನಂಗೆ ಆಸೆ ಆಗ್ತಾ ಇದೆ ಅಂತಂದು ಬಿಟ್ಟ. ಹಿತ್ವಾತ್ಮಪಾತಂ ಗೃಹಮಂಧಕೂಪಂ ವನಂಗತೋ ಯದ್ಧರಿಮಾಶ್ರಯೇತ ಅಂತ ಆ ಹುಡುಗ, ಆರೇಳು ವರ್ಷದ ಹುಡುಗ ಇಂತಹ ದೊಡ್ಡ ಮಾತನ್ನು ಆಡಿಬಿಟ್ಟ. ದೇವರ ಆರಾಧನೆ ಮಾಡಬೇಕು ಅಂತ ಆಸೆ ಆಗ್ತಿದೆ ಅಂದಾಗ ಶಂಡಾಮರ್ಕರನ್ನ ಕರೆಸಿ ಕೇಳ್ತಾರೆ, ಏನ್ ನಿಮ್ಮ ಹುಡುಗ ಹೀಗಿದ್ದಾನಲ್ಲ ಅಂತ. ಇಲ್ಲ ಸ್ವಾಮಿ, ಏನೋ ವ್ಯತ್ಯಾಸ ಆಗಿರಬೇಕು, ಸರಿ ಮಾಡ್ತೀವಿ ಇವನನ್ನ ಅಂತ ಮತ್ತೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಸ್ವಲ್ಪ ದಿವಸ ಆದ್ಮೇಲೆ ಅನಧ್ಯಯನಕ್ಕೋಸ್ಕರ ಮತ್ತೆ ಮನೆಗೆ ಬಂದ. ಮನೆಗೆ ಬಂದ ಹುಡುಗನನ್ನ ಅಪ್ಪ ತೊಡೆ ಮೇಲೆ ಕೂಡಿಸಿಕೊಂಡು ನಿನಗೇನಿಷ್ಟ ಅಂತ ಕೇಳಿದಾಗ ಅವನು ಹೇಳಿದ ಒಂದೇ ಮಾತು, ದೇವರನ್ನ ಒಂಬತ್ತು ರೀತಿಯಲ್ಲಿ ಭಕ್ತಿ ಮಾಡಬೇಕು ಅಂತ ನಂಗೆ ಆಸೆ ಆಗ್ತಾ ಇದೆ ಅಂದ್ಬಿಟ್ಟ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ ಅಂತ ಒಂಬತ್ತು ರೀತಿಯಾದ ಭಕ್ತಿ ಶ್ರವಣದಿಂದ ಆರಂಭ ಮಾಡಿಕೊಂಡು ಆತ್ಮನಿವೇದನದವರೆಗೂ. ಆತ್ಮನಿವೇದನ ಅಂತಂದ್ರೆ ಎರಡು ರೀತಿಯಲ್ಲಿದೆ. ನನ್ನಲ್ಲಿ ಭಗವಂತನನ್ನ ಕಾಣೋದು, ನನ್ನಲ್ಲಿ ಬಿಂಬರೂಪದಲ್ಲಿ ಭಗವಂತ ಇದ್ದಾನೆ, ಆತ್ಮನಿ ವೇದನಂ ಅಂತ ಒಂದು. ವಿಷಪ್ರಾಶನ ಮಾಡಿಸ್ತಾರೆ, ಕತ್ತಿಯಲ್ಲಿ ಹೊಡಿತಾರೆ, ಆನೆಯ ಕೈಯಲ್ಲಿ ತುಳಿಸ್ತಾರೆ, ನಾನಾ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಪ್ರಹ್ಲಾದನನ್ನ ಏನೊಂದೂ ಮಾಡ್ಲಿಕ್ಕಾಗಲಿಲ್ಲ, ಏನೂ ಮಾಡ್ಲಿಕ್ಕಾಗಲಿಲ್ಲ. ಅದರ ಕಾರಣ, ಅದರ ಹಿನ್ನೆಲೆ ಇಷ್ಟೇ. ಪ್ರಹ್ಲಾದನ ಉಪಾಸನೆ ಹೇಗಿತ್ತು ಅನ್ನೋದನ್ನು ವಿಷ್ಣು ಪುರಾಣದಲ್ಲಿ ಹೇಳುವಾಗ ಎಲ್ಲ ಪದಾರ್ಥಗಳ ಒಳಗೆ ಆಯಾ ರೂಪದಿಂದ ಆಯಾ ನಾಮದಿಂದ ಭಗವಂತ ಇದ್ದಾನೆ ಅಂತ ಅನುಸಂಧಾನ ಮಾಡ್ತಾ ಇದ್ದಂತೆ. ಆದ್ದರಿಂದ ಎಲ್ಲ ಕಡೆ ದೇವರನ್ನು ನೋಡುವಂತಹ ವ್ಯಕ್ತಿಗೆ ಆ ಪದಾರ್ಥಗಳು ಏನೂ ಮಾಡ್ಲಿಕ್ಕಾಗೋದಿಲ್ಲ. ಒಂದು ಕತ್ತಿಯಲ್ಲಿ ಹೊಡಿತಾರೆ ಅಂತ ಬರುವಾಗ ಖಡ್ಗದಲ್ಲಿ ಖಡ್ಗರೂಪದಿಂದ ಖಡ್ಗನಾಮಕನಾಗಿ ಭಗವಂತ ಇದ್ದಾನೆ ಅಂತ ಅನುಸಂಧಾನ. ಖಂಡನಾತ್ ಖಡ್ಗ ಉಚ್ಯತೆ ಅಂತ ಆಚಾರ್ಯರು ಓಂ ಕಂಪನಾತ್ ಓಂ ಅಂತ ಒಂದು ಬ್ರಹ್ಮಸೂತ್ರ. ಆ ಬ್ರಹ್ಮಸೂತ್ರದಲ್ಲಿ ಎಲ್ಲ ಆಯುಧಗಳು ಭಗವಂತನ ಹೆಸರೇ ಅಂತ ಹೇಳ್ತಾರೆ. ವಜ್ರ ಅಂತ ಇಂದ್ರದೇವರ ಕೈಯಿನ ಆಯುಧ, ಆದರೆ ವಜ್ರ ಅಂತ ಭಗವಂತನ ಹೆಸರು. ಮೂರು ಗುಣಗಳನ್ನು ದೂರ ಮಾಡಿಕೊಂಡಿದ್ದಾನೆ, ಆದ್ದರಿಂದ ಭಗವಂತ ವಜ್ರ. ಎಲ್ಲ ಜಗತ್ತನ್ನ ತಿರುಗಿಸ್ತಾನೆ, ಆದ್ದರಿಂದ ಭಗವಂತ ಚಕ್ರ. ಎಲ್ಲರ ಸಾತ್ವಿಕರ ಮನಸ್ಸಿನಲ್ಲೊಳಗಿರತಕ್ಕ ಅಜ್ಞಾನ ಅಂಧಕಾರಗಳನ್ನು ತುಂಡು ಮಾಡಿ ಬಿಸಾಕ್ತಾನೆ, ಆದ್ದರಿಂದ ಭಗವಂತ ಖಡ್ಗ. ಅಂದರೆ ಈ ರೀತಿಯಲ್ಲಿ ಪ್ರಹ್ಲಾದನ ಅನುಸಂಧಾನ ಜೋರಾಗಿತ್ತು. ಅವನು ದೇವರನ್ನ ಆಯಾ ಪದಾರ್ಥಗಳ ಅಂತರ್ಯಾಮಿಯಾಗಿ ಉಪಾಸನೆ ಮಾಡಿದ್ದಕ್ಕೆ ಆ ಪದಾರ್ಥಗತವಾದ ಭಗವದ್ರೂಪ ಇವನನ್ನೇನೂ ಮಾಡಲಿಲ್ಲ. ಕೊನೆ ಹಿರಣ್ಯಕಶ್ಯಪ ಅನ್ಕೊಂಡ, ಕಶಿಪು ನನಗೆ ಬ್ರಹ್ಮದೇವರು ಕೊಟ್ಟ ವರ ನನ್ನ ಮಗನಿಗೂ ಕಂಟಿನ್ಯೂ ಆಗ್ತಾ ಬರ್ತಾ ಇದೆಯೇನೋ ಅಂತ ಅನ್ಕೊಂಡ್ಬಿಟ್ಟ. ಕೊನೆಗೆ ಒಂದೇ ಅವಕಾಶ, ಕೊನೇ ಅವಕಾಶ ಚಂಡಾಮರ್ಕರ ಹತ್ರ ಬಿಟ್ಟದ್ದು. ಒಂದು ಅವಕಾಶ ಕೊಡು ಸ್ವಾಮಿ ಅಂತ ಕೇಳಿದ್ರು ಗುರುಗಳು. ಆಗ ಮನೆಗೆ ಕರ್ಕೊಂಡು ಬಂದರು ಗುರುಕುಲಕ್ಕೆ. ಒಂದು ದಿವಸ ಒಂದು ಕಾರ್ಯಕ್ರಮ ಬಂತು, ಪೌರೋಹಿತ್ಯ ಮಾಡಿಸ್ಬೇಕು ಅಂತ ಹೊರಟು ಹೋಗಿದ್ದಾರೆ. ಪ್ರಹ್ಲಾದ ಒಬ್ಬ ಇದ್ದಾನೆ, ಅಸುರ ಬಾಲಕರೆಲ್ಲ ಅಲ್ಲಿ ಕೂತಿದ್ದಾರೆ. ಬಾಲಕರು ಕೂತಾಗ ಎಲ್ಲ ಆಟಾಡ್ತಾ ಇದ್ದಾರೆ. ಪ್ರಹ್ಲಾದ ಕರೆದ, ಯಾಕ್ರಪ್ಪ ಆಟಾಡ್ತಾ ಇದ್ದೀರಾ ಬಾಲಕರೇ, ಬನ್ನಿ, ಈ ರೀತಿ ಆಟ ಎಷ್ಟು ಜನ್ಮಗಳಲ್ಲಿ ಆಡಿಬಿಟ್ಟಿದ್ದೇವೋ ಪ್ರತಿಯೊಂದು ಜನ್ಮದಲ್ಲೂ ಹೊಸದಾಗೇ ಇರುತ್ತೆ ಆಟ. ನಮ್ದೆಲ್ಲ ಹಂಗೆ, ಪ್ರತಿಯೊಂದು ಜನ್ಮದಲ್ಲೂ ಆಟ ಹೊಸದಾಗೆ. ಈ ರೀತಿ ಆಟವನ್ನು ನೂರಾರು ಜನ್ಮಗಳಲ್ಲಿ ಮಾಡಿ ಆಗಿದ್ರೂ ಕೂಡ ದೇವರ ಮಾಯೆ ಹೇಗಿರುತ್ತೆ ಅಂದ್ರೆ ನಾವು ಆಟ ಆಡಿದ್ದೇವೆ ಅನ್ನುವ ನೆನಪನ್ನು ಕೊಡೋದಿಲ್ಲ ಭಗವಂತ. ಹಾಗಿರತ್ತೆ ಆಟ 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 ಆಡಬೇಡಿ, ಬನ್ನಿ ಅಂತ ಕರೆದ. ಸರಿ ಬಂದರು. ಬಂದವರಿಗೆ ಅವನು ಫಸ್ಟ್ ಮಾಡಿದ ಉಪದೇಶ, ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಆಸೆ ಇದ್ರೆ ಯಂಗ್ ಏಜಲ್ಲೇ ಆರಂಭ ಮಾಡಿಬಿಡಬೇಕು. ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ. ಭಾಗವತ ಧರ್ಮಗಳನ್ನು ಯಾವಾಗ ಆರಂಭ ಮಾಡಬೇಕು ಅಂತಂದ್ರೆ ಕೌಮಾರಾವಸ್ಥೆಯಲ್ಲಿ ಆರಂಭ ಮಾಡಬೇಕು. ಕೌಮಾರ ಅಂದ್ರೆ ಏನು? ಕುಮಾರಾವಸ್ಥೆ. ಕುಮಾರ ಕುಮಾರ ಅಂದ್ರೆ ಏನು? ಮಾರ ಅಂದ್ರೆ ಮನ್ಮಥ, ಕು ಅಂತಂದ್ರೆ ಅವನ ಬಾಧೆ, ನಾನಾ ವಿಧವಾದ ಆಕರ್ಷಣೆಗಳು ಯಾವ ವಯಸ್ಸಿನಲ್ಲಿ ಆರಂಭ ಆಗಿರೋದಿಲ್ಲ ಆ ಅವಸ್ಥೆಯನ್ನ ಕೌಮಾರಾವಸ್ಥೆ ಅಂತ ಕರೀತಾರೆ. ಆ ಕೌಮಾರಾವಸ್ಥೆಯಲ್ಲೇ ಸಾಧನೆಯನ್ನ ಶುರು ಮಾಡಿಬಿಟ್ರೆ ಮುಂದಕ್ಕದು ಕಂಟಿನ್ಯೂ ಆಗ್ತಾ ಬರುತ್ತೆ. ಆದ್ದರಿಂದ ದೇವರನ್ನ ಉಪನಿಷತ್ತು ಒಂದು ಹೇಳುತ್ತೆ, ತೈತ್ತಿರೀಯ ಉಪನಿಷತ್ತಿನಲ್ಲಿ ನಿಮಗೆ ದೇವರನ್ನ ಕಂಪ್ಲೀಟ್ ಆಗಿ ದರ್ಶನ ಮಾಡಬೇಕು ಅನ್ನೋ ಆಸೆ ಇದ್ರೆ, ಕಂಪ್ಲೀಟ್ ಆಗಿ ನೋಡ್ಲಿಕ್ಕೆ ಆಗೋದಿಲ್ಲ, ಆದರೂ ಪೂರ್ಣವಾಗಿ ತಲೆಯಿಂದ ಕಾಲವರೆಗೂ ದೇವರ ದರ್ಶನ ಮಾಡಬೇಕು ಅಂತ ನಿಮಗೆ ಆಸೆ ಇದ್ರೆ ಚಿಕ್ಕ ವಯಸ್ಸಿಂದ ಶುರು ಮಾಡ್ರಿ ಅಂತ.
ಮಧ್ಯತೋಸ್ಮಾನ್ನಗುಂ ರಾಧ್ಯತೆ ಅಂತತೋಸ್ಮಾನ್ನಗುಂ ರಾಧ್ಯತೆ ಅಂತ ಮಂತ್ರ. ಇದ್ರ ಮೇಲೆ ನಮಗೊಂದು ಸಂಶಯ ಅಂದ್ರೆ, ಯಾರಾದ್ರೂ ಒಂದು ವ್ಯಕ್ತಿಯ ದರ್ಶನ ಆಗ್ತಾ ಇದೆ ಅಂತಂದ್ರೆ ಅವನು ಬಂದ, ಆ ವ್ಯಕ್ತಿಯ ದರ್ಶನ ನಮಗಾಗ್ತಾ ಇದೆ, ಎದುರು ನಡ್ಕೊಂಡ್ ಬರ್ತಾ ಇದ್ದಾನೆ ಅವನು ಅಂತಂದ್ರೆ ನನಗೆ ಅವನ ತಲೆ ಮಾತ್ರ ಕಾಣ್ತಾ ಇದೆ ಅಂತ ಯಾರೂ ಹೇಳಲ್ಲ, ನನಗೆ ಅವನ ಹೊಟ್ಟೆ ಮಾತ್ರ ಕಾಣ್ತಾ ಇದೆ ಅಂತ ಯಾರೂ ಹೇಳಲ್ಲ, ನನಗೆ ಅವ್ರ ಕಾಲು ಮಾತ್ರ ಕಾಣ್ತಾ ಇದೆ ಅಂತ ಯಾರು ಹೇಳಲ್ಲ. ವ್ಯಕ್ತಿ ನಡ್ಕೊಂಡು ಬರ್ತಾ ಇದ್ದಾನೆ ಅಂತಂದ್ರೆ ತಲೆ, ಕೈ, ಕಾಲು ಎಲ್ಲ ಇರುವಂತಹ ಶರೀರವೇ ಕಣ್ಣಿಗೆ ಕಾಣುವಂಥದ್ದು. ನಮ್ಮ ಕಲ್ಪನೆ ಹಾಗೆ. ಆದರೆ ವೇದ ಹೇಳುತ್ತೆ, ಉಪನಿಷತ್ತಲ್ಲಿ ಹೇಳ್ತಾರೆ, ಚಿಕ್ಕ ವಯಸ್ಸಿಂದ ದೇವರ ದರ್ಶನವನ್ನು ಮಾಡ್ತಾ ಬಂದರೆ ತಲೆಯಿಂದ ಕಾಲು ತನಕ ನೋಡ್ಬೋದು, ಮಧ್ಯ ವಯಸ್ಸಿನಲ್ಲಿ ಭಗವಂತನ ದರ್ಶನ ಮಾಡಿದರೆ ಮಧ್ಯಭಾಗ ನೋಡ್ಬೋದು, ಅಂತ್ಯ ಚರ್ಮ ವಯಸ್ಸಿನಲ್ಲಿ ಸಾಧನೆ ಆರಂಭ ಮಾಡಿದರೆ ಮುಖ ಮಾತ್ರ ಕಾಣುತ್ತೆ. ಇದೆಲ್ಲ ಉಪನಿಷತ್ತು. ಇದು ನಂಬೋದು ಹೆಂಗೆ ಅಂತಂದ್ರೆ, ವಾದಿರಾಜರು ತೀರ್ಥ ಪ್ರಬಂಧದಲ್ಲಿ ಅನಂತಪುರದ ಭಗವಂತನ ಸ್ತೋತ್ರ ಮಾಡುವಾಗ ಒಂದು ಮಾತು ಹಾಕಿದ್ದಾರೆ. ಯಾ ತೈತ್ತಿರೀಯ ನಿಗಮಾಂತಗ ಕಿಂವದಂತಿ ಸೇವಾತ್ರಯೋಚಿತ ಫಲತ್ರಿತಯಂ ವದಂತಿ ತತ್ರತ್ಯ ಸಂಶಯಮಪಾಕುರುತೆ. ತೈತ್ತಿರೀಯ ಉಪನಿಷತ್ತಿನಲ್ಲಿ ದೇವರನ್ನ ಮೂರು ರೀತಿಯಲ್ಲಿ ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಕೆಳಗೆ, ಮಧ್ಯ, ಮೇಲೆ. ಚಿಕ್ಕ ವಯಸ್ಸಿನಿಂದ ಆರಂಭ ಮಾಡಿದ್ರೆ ಪೂರ್ಣ ದರ್ಶನ ಅಂತ. ಆ ಉಪನಿಷತ್ತಿನ ಮೇಲೆ ಬರುವ ಡೌಟ್ ಏನಿದೆ ಅದನ್ನು ಪರಿಹಾರ ಮಾಡಲಿಕ್ಕಾಗಿಯೇ ತಿರುವನಂತಪುರದಲ್ಲಿ ಭಗವಂತ ಮೂರು ಬಾಗಿಲಲ್ಲಿ ದರ್ಶನ ಕೊಡ್ತಾ ಇದ್ದಾನೆ ಅಂತ. ಒಂದೇ ಪ್ರತಿಮೆ, ದೊಡ್ಡ ಬೃಹದಾಕಾರದ ಪದ್ಮನಾಭ ದೇವರ ಪ್ರತಿಮೆ, ಒಟ್ಟಿಗೆ ದರ್ಶನ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಒಂದು ಭಾಗದಲ್ಲಿ ಕಾಲು, ಒಂದು ಭಾಗದಲ್ಲಿ ಮಧ್ಯಭಾಗ, ಒಂದು ಭಾಗದಲ್ಲಿ ಶಿರಸ್ಸು. ಅದರಿಂದ ಈ ಒಂದು ಜಡವಾದ ಭಗವಂತನ ಸನ್ನಿಧಾನ ಪಾತ್ರವಾದ ಈ ಪ್ರತಿಮೆಯನ್ನೇ ಒಂದು ಭಾಗದಲ್ಲಿ ನಮಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಮೇಲೆ ಚಿದಾನಂದಾತ್ಮಕವಾದ ಭಗವಂತನನ್ನ ಯಾವುದೋ ಒಂದ್ ಎರಡು ವರ್ಷ ಒಂದು ಪುಸ್ತಕ ತೆಗೆದ್ಬಿಟ್ಟು ನಾವು ಜ್ಞಾನಿಗಳು ಅಂತ ಅಂದುಕೊಂಡ್ರೆ ದರ್ಶನ ಆಗುತ್ತಾ? ಆದ್ದರಿಂದಲೇ ಸಾಧನೆ ಅಂತ ಅನ್ನೋದು ಯಾವಾಗ ಆರಂಭ ಮಾಡಬೇಕು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಸಾಧನೆಯನ್ನ ಆರಂಭ ಮಾಡಿಬಿಡಬೇಕು. ಹಾಗೆ ಆರಂಭ ಮಾಡಿದಾಗ ಮಾತ್ರವೇ ಅದು ಯಾವುದೋ ಒಂದು ಜನ್ಮದಲ್ಲಿ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಕೃಷ್ಣ ಹೇಳಿದ ಹಾಗೆ ಆರಂಭ ಆಗುವಾಗ ಚಿಕ್ಕದಾಗಿ ಆರಂಭ ಆಗುತ್ತೆ, ಬೆಳೀತಾ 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 ಸಾಧನೆ ಬೃಹದಾಕಾರವಾಗಿ ಬೆಳೆಯುತ್ತೆ. ಆರಂಭದಲ್ಲಿ ನಮಗೆ ಬೇಕಾದ್ದು ಹುಮ್ಮಸ್ಸು, ಜೊತೆಗೆ ಯಾರಿರಲ್ಲ, ನಾವು ಮಾತ್ರ ಇರ್ತೇವೆ. ಪುಸ್ತಕ ಆಗಲಿ, ಪಾಠ ಮಾಡ್ತಕ್ಕಂಥ ಗುರುಗಳಾಗಲಿ, ಚಿಂತನೆಗಾಗಲಿ ಇರೋದಿಲ್ಲ. ನನ್ನ ಡಿಟರ್ಮ್ ಡಿಟರ್ಮಿನೇಷನ್ ಅಂತ ಹೇಳ್ತಾರಲ್ಲ, ದಾರ್ಢ್ಯ, ಸ್ಥೈರ್ಯ, ದೇವರು ನನ್ನನ್ನು ಸಾಧನೆ ಮಾಡಿಸೇ ಮಾಡಿಸ್ತಾನೆ ನನ್ನಿಂದ ಅನ್ನುವಂತಹ ದೃಢವಾದ ವಿಶ್ವಾಸ, ಅದನ್ನಿಟ್ಕೊಂಡು ನಾವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅನಂತ ಪಾದಗಳಿಂದ ಕೂಡಿದ ಭಗವಂತ ನಮ್ಮನ್ನು ರಕ್ಷಣೆ ಮಾಡಿ ಅವನ ಮನೆ ಕರ್ಕೊಂಡು ಹೋಗ್ಬಿಡ್ತಾನೆ. ಹೆಜ್ಜೆ ಇಡೋದಷ್ಟೇ ನಮ್ಮ ಕೆಲಸ, ನಿರ್ವಿಘ್ನವಾಗಿ ಮಾಡಿಸೋದು ದೇವರ ಜವಾಬ್ದಾರಿ. ಅನನ್ಯಾಶ್ಚಿಂತೆಯಂತೋ ಮಾಂ ಅನ್ನುವಂತಹ ವಾಕ್ಯ ಇದಕ್ಕೆ ಪ್ರಮಾಣ. ಈ ದೃಷ್ಟಿಯಲ್ಲಿ ಪ್ರಹ್ಲಾದ ಕುಮಾರಾವಸ್ಥೆಯಲ್ಲೇ ಶುರು ಮಾಡಿದ. ಅವರೆಲ್ಲ ಕೇಳಿದ್ರು, ಏನಪ್ಪ ಪ್ರಹ್ಲಾದ, ನಾನು ನೀನೆಲ್ಲ ಒಟ್ಟಿಗೆ ಇದ್ದವರು, ನಮಗೆ ಈ ವಿಷಯನೇ ಗೊತ್ತಿಲ್ಲ, ನಿನಗೆ ಎಲ್ಲಿಂದ ಬಂತು ಇಂತಹ ನಾಲೆಡ್ಜ್, ಜ್ಞಾನ ಅಂತ ಕೇಳಿದ್ದಕ್ಕೆ ಪ್ರಹ್ಲಾದ ಅಂತಾನೆ, ನಮ್ಮಮ್ಮನ ಗರ್ಭದಲ್ಲಿ ನಾನಿದ್ದಾಗ ನಾರದರು ಅವರ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ತತ್ವೋಪದೇಶ ಮಾಡ್ತಾ ಇದ್ರು. ನಾನು ಗರ್ಭದಲ್ಲೇ ಕೂತ್ಕೊಂಡು ತತ್ವವನ್ನು ಕೇಳ್ತಾ ಇದ್ದೆ. ನಮ್ಮಮ್ಮನಿಗೆ ಸಹಜವಾಗಿ ಮರ್ತೋಯ್ತು, ನನಗೆ ನೆನಪಿದೆ, ಅದನ್ನು ಹೇಳ್ತೀನಿ ಅಂತ ಸಾಧನೆಯನ್ನು ಆರಂಭ ಮಾಡ್ತಾನೆ. ಅವನು ಇದೆಲ್ಲ ಹೇಳಿದಾಗ ಮಕ್ಕಳು ಕೇಳ್ತಾರೆ, ಅಲ್ಲಪ್ಪ ನೀನು ನಾರಾಯಣ ಅಂತ್ಯ, ದೇವರು ಅಂತ್ಯ, ಅನಂತ ಕಲ್ಯಾಣ ಗುಣ ಪರಿಪೂರ್ಣ ಅಂತ್ಯ, ಎಲ್ಲಿ ಹುಡುಕೋದು, ಯಾವ ಊರಿಗೆ ಹೋಗಿ ನೋಡೋದು ದೇವ್ರನ್ನ, ಬಹಳ ಕಷ್ಟ ಇದೆ ಅಲ್ವಾ ಅಂದಿದ್ದಕ್ಕೆ ಪ್ರಹ್ಲಾದ ಅಂತಾನೆ, ಎಲ್ಲ ದೇವತೆಗಳನ್ನ ಹುಡುಕೋದು ಕಷ್ಟ, ನಾರಾಯಣನನ್ನ ಹುಡುಕೋದು ತುಂಬಾ ಸುಲಭ. ಯಾಕೆ ಅಂದ್ರೆ ಒಳಗೆ ಸೇರ್ಕೊಂಡಿದ್ದಾನೆ. ಆತ್ಮತ್ವಾತ್ ಸರ್ವಭೂತಾನಾಂ, ಎಲ್ಲ ಜೀವರುಗಳ ಹೃದಯ ಕಮಲದಲ್ಲಿ ನಿರಂತರವಾಗಿ ಸನ್ನಿಹಿತನಾದವನು ನಾರಾಯಣ. ಆದ್ದರಿಂದ ಅವನನ್ನು ನಾವು ನೋಡಬೇಕು ಅಂತಂದ್ರೆ ಎಲ್ಲ ಇಂದ್ರಿಯಗಳನ್ನ ಒಳಗೆಳ್ಕೊಳ್ಬೇಕು. ಕಣ್ಣು ಹೊರಗೆ ನೋಡ್ತಾ ಇದೆ, ದೇವರ ಸೃಷ್ಟಿ ಅದೇ ವೈಚಿತ್ರ್ಯ. ಯಮಧರ್ಮರಾಜ ನಚಿಕೇತನಿಗೆ ಉಪದೇಶ ಮಾಡಬೇಕಾದ್ರೆ ಒಂದು ಮಾತಂತಾನೆ, ದೇವರನ್ನ ನೋಡ್ಬೇಕಾ, ಅಮೃತತ್ವವನ್ನ ಪಡಿಬೇಕಾ, ಕಣ್ಣನ್ನ, ಕಿವಿಯನ್ನ, ನಾಲಿಗೆ ಮೊದಲಾದ ಇಂದ್ರಿಯಗಳನ್ನೆಲ್ಲ ಒಳಗೆಳ್ಕೊ. ಏನು ಒಳಗೆಳ್ಕೊಳ್ಳೋದು ಅಂದ್ರೇನು? ಆವೃತ್ತ ಚಕ್ಷುಹು, ಈಗ ಉಲ್ಟಾ ಆಗ್ಬೇಕಂತೆ. ದೇವರು ಮಾಡಿದ್ದೇನು ಅಂತಂದ್ರೆ ಪರಾಂಚಿ ಖಾನಿ ವ್ಯತೃಣತ್ ಸ್ವಯಂಭೂ, ದೇವರ ಒಂದು ಆಟ, ಎಲ್ಲ ಇಂದ್ರಿಯಗಳನ್ನ ಹೊರಗಡೆ ಇರುವಂತೆ ಮಾಡಿಬಿಟ್ಟಿದ್ದಾನೆ. ಒಳಗಿಂದು ನಮಗೇನು ಕೇಳ್ತಾ ಇಲ್ಲ. ಸುಮ್ಮನೆ ಕಿವಿ ಹೀಗೆ ಮುಚ್ಕೊಂಡ್ರೆ ಶಂಖನಾದ ಕೇಳುತ್ತೆ, ಓಂ ಅಂತ ಶಂಖನಾದ ಕೇಳುತ್ತೆ, ಅಥವಾ ಸಮುದ್ರದ ಘೋಷ ಕೇಳುತ್ತೆ. ಅದೇನು? ಕಿವಿ ಮುಚ್ಕೊಂಡ್ರೆ ಕೇಳುತ್ತೆ. ಅಕಸ್ಮಾತ್ ಕಿವಿ ಮುಚ್ಕೊಂಡ್ರು ಆ ಶಬ್ದ ಕೇಳ್ತಾ ಇಲ್ಲ ಅಂತಂದ್ರೆ ಮುಂದಿನ ದೇಹವನ್ನ ಪಡೀಲಿಕ್ಕೆ ಜೀವ ರೆಡಿ ಆಗ್ತಾ ಇದ್ದಾನೆ ಅಂತ ಅರ್ಥ, ಮರಣ ಹತ್ರ ಬಂತು ಅಂತ ಅರ್ಥ. ಆದ್ದರಿಂದ ಕಿವಿ ಮುಚ್ಕೊಂಡಾಗ ಶಬ್ದ ಕೇಳಬೇಕು. ಆ ಶಬ್ದ ಏನು ಅಂತಂದ್ರೆ ನಮ್ಮ ಒಳಗಿರುವ ಮುಖ್ಯ ಪ್ರಾಣದೇವರು ಭಗವಂತನನ್ನ ಸ್ತೋತ್ರ ಮಾಡ್ತಾ ಇರುವಂತಹ ಶಬ್ದ ಅದು. ಯೋಗ್ಯತಾವಂತರಾದ ಜ್ಞಾನಿಗಳಿಗೆ, ಅಪರೋಕ್ಷ ವ್ಯಕ್ತಿಗಳಿಗೆ ಅದು ಮಂತ್ರವಾಗಿ ಕೇಳುತ್ತೆ. ನಮ್ಮಂಥವರಿಗೆ ಓ ಅಂತ ಶಬ್ದ ಕೇಳುತ್ತೆ.
ಕೇಳಬೇಕು. ಪ್ರಾಣದೇವರು ನಮ್ಮೊಳಗೆ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನುವ ಶಬ್ದ ಅದು. ಈ ದೃಷ್ಟಿಯಲ್ಲಿ ದೇವರನ್ನ ಒಳಗೆ ನೋಡೋದು ಬಹಳ ಸುಲಭ. ಆ ಅದಕ್ಕ ಒಂದು ಹಿನ್ನೆಲೆ ಏನು ಅಂತಂದ್ರೆ ಇಂದ್ರಿಯಗಳನ್ನ ಒಳಗೆಳಿಬೇಕು. ಅಂದ್ರೆ ಕಣ್ಣು ಯಾವುದನ್ನು ನೋಡಬೇಕು ಅಂತಂದ್ರೆ ದೇವರಿಗೆ ಸಂಬಂಧಪಟ್ಟ ಪದಾರ್ಥಗಳನ್ನೇ ನೋಡಬೇಕು. ಅಥವಾ ದೇವರಿಗೆ ಸಂಬಂಧ ಪಡದ ಪದಾರ್ಥಗಳು ಕಣ್ಣಿಗೆ ಕಾಣ್ತಾ ಇದೆ ಅಂತಂದ್ರೆ ಅದರೊಳಗೂ ದೇವರಿದ್ದಾನೆ ಅಂತ ಚಿಂತನೆ ಮಾಡಿಕೊಂಡ್ರೆ ಮುಗೀತು. ನೋಡಿದ ಎಲ್ಲ ಪದಾರ್ಥಗಳಲ್ಲೂ ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರೋ ಅನ್ನುವಂತಹ ದಾಸರ ವಾಕ್ಯದ ಹಿನ್ನೆಲೆಯಲ್ಲಿರುವಂತಹ ಭಾಗವತದ ಮಾತು. ಎಲ್ಲೇ ನೋಡ್ಲಿ, ಯಾವುದೇ ಪದಾರ್ಥ ನೋಡ್ಲಿ, ಇದು ದೇವರ ಪ್ರತೀಕ. ಎಲ್ಲ ಕಡೆ ಶುನಿಚೈವ ಶ್ವಪಾಕೇಚ ಪಂಡಿತಾ ಸಮದರ್ಶಿನಃ ಅಂತ ಪ್ರತಿಯೊಂದು ಪದಾರ್ಥಗಳಲ್ಲೂ ಆಯಾ ಪದಾರ್ಥಗಳ ಯೋಗ್ಯತೆಗನುಸಾರ ಮಾಡಿ ದೇವರು ಸನ್ನಿಹಿತನಾಗಿದ್ದಾನೆ. ಅವನು ನಮ್ಮ ಆತ್ಮ ಅಂತರ್ಯಾಮಿ, ನನಗೆ ಬೇಕಾದ ಎಲ್ಲ ಪದಾರ್ಥಗಳನ್ನು ಕೊಡುವ ದೊಡ್ಡ ಸ್ವಾಮಿ ಅಂತ ಅನುಸಂಧಾನ ಮಾಡಬೇಕು ಅಂತ ಹೇಳಿದರು. ನೋಡೋದು ಹೆಂಗ ಅವನನ್ನ? ದೇವರು ಅಂತಂದ್ರೆ ಸ್ತೋತ್ರ ಬರಬೇಕು ನಮಗೆ ಬಾಯಲ್ಲಿ. ಸ್ತೋತ್ರ ಹೇಳಬೇಕಲ್ಲ ನಾವು, ಸ್ತೋತ್ರ ಹೇಳಬೇಕು, ನಾಲಿಗೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಸ್ತೋತ್ರ ಹೇಳಿ ಅಭ್ಯಾಸ ಆಗಿದೆ ರೀ. ಯಾವುದೋ ಚಿಕ್ಕ ವಯಸ್ಸಿನಲ್ಲಿ ವಸಂತ ಶಿಬಿರಕ್ಕೆ ಹೋಗಿ ವೆಂಕಟೇಶ ಸ್ತೋತ್ರ, ವಿಷ್ಣು ಸಹಸ್ರನಾಮ ಕಲ್ತಿದ್ದೆ, ಆ ಬಲದಲ್ಲೇ ನಾನು ಓಡ್ತಾ ಇದ್ದೀನಿ ಅಂತಂದ್ರೆ ವಿಷ್ಣು ಸಹಸ್ರನಾಮ ಶುರುವಾಗಿ ವೆಂಕಟೇಶ ಸ್ತೋತ್ರಕ್ಕೆ ಹಾರಿರುತ್ತೆ, ವೆಂಕಟೇಶ ಸ್ತೋತ್ರ ಶುರುವಾಗಿ ವಿಷ್ಣು ಸಹಸ್ರನಾಮಕ್ಕೆ ಬಂದು ಕೂತಿರುತ್ತೆ. ಹೇಳ್ತಾ ಇರೋದು ವಿಷ್ಣು ಸಹಸ್ರನಾಮವೋ ವೆಂಕಟೇಶ ಸ್ತೋತ್ರವೋ ಗೊತ್ತೇ ಆಗೋದಿಲ್ಲ. ವಾಯುಸ್ತುತಿ ಅಂತೂ ಕೂಡ ಸ್ನಾನ ಮಾಡಬೇಕಾದ ಆರಂಭ ಆಗಿದ್ದು ಮಧ್ಯಾಹ್ನ ಒಂದು ಗಂಟೆ ಆದರೂ ಮುಗಿತಾ ಇರಲ್ಲ. ಯಾಕೆ? ಆಸಕ್ತಿಯಿಂದ ಓದಿಲ್ಲ, ಆಸಕ್ತಿಯಿಂದ ಕಲ್ತಿಲ್ಲ. ಮುಗಿಸೋದು ಯಾವ ಉತ್ತಪ್ತ ಉತ್ಕಟತ್ವಿಟ್ ಅಂತ ಹೇಳುವಾಗ ಅಲ್ಲೇ ನಾಲಿಗೆ ತಿರುಗೋಯ್ತು ನಮಗೆ. ಅದಕ್ಕೇನು ಮಾಡಬೇಕು? ನಾಲಿಗೆಯನ್ನ ಭಗವಂತನ ನಾಮಸ್ಮರಣೆ ಮಾಡುವಲ್ಲಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ಬೇಕು. ಆ ನಾಲಿಗೆ ದೇವರ ನಾಮವನ್ನೇ ಹೇಳಲಿಕ್ಕೆ ಅಭ್ಯಸ್ತವಾಗೋದು ಯಾವಾಗ ಅಂದಾಗ ದೇವರಿಗೆ ತೋರಿಸಿದ ಪದಾರ್ಥವನ್ನೇ ತಿನ್ನಬೇಕು. ಅಂದರೆ ತೋರಿಸಿದ ಪದಾರ್ಥ ಅಂದರೆ ತೋರಿಸ್ಬಿಟ್ಟು ತಿನ್ಬಿಡೋದಲ್ಲ, ದೇವರಿಗೆ ನೈವೇದ್ಯ ಮಾಡಿ ಭಗವನ್ ನಿವೇದಿತವಾದ ಪದಾರ್ಥವನ್ನು ತಿನ್ನಬೇಕು. ಅಂದರೆ ಇಲ್ಲಿ ಹೇಳಿದ ಎಲ್ಲ ಇಂದ್ರಿಯಗಳ ವೈಭವಗಳನ್ನು ವಾದಿರಾಜರು ನಾವು ದೇವರ ಪೂಜೆ ಆದಮೇಲೆ ಅಥವಾ ದೇವರ ಪೂಜೆಗೆ ಮೊದಲು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಾದ ಒಂದು ಪ್ರಕಾರವನ್ನು ಪಾಠ ಮಾಡಿದ್ದಾರೆ. ಅದನ್ನೇ ಪ್ರಾರ್ಥನಾ ದಶಕ ಸ್ತೋತ್ರ ಅಂತ ಕರೀತಾರೆ. ನಮ್ಮ ಇಂದ್ರಿಯಗಳು ಏನು ಮಾಡಬಾರದು, ಏನು ಮಾಡಬೇಕು ಅನ್ನೋದನ್ನು ಪಾಠ ಮಾಡುವ ಸ್ತೋತ್ರ. ರಮಾರಮಣ ಮಧ್ವಾದಿ ದೇಶಿಕ ಶ್ರೀ ಹೃದಬ್ಜಗ ಹಯಗ್ರೀವ ಕೃಪಾಲೋ ಮೇ ಪ್ರಾರ್ಥನಾಂ ಶೃಣು ಸಾದರಂ.
ಅಯೋಗ್ಯ ವಿಷಯೇ ಸ್ವಾಮಿನ್ ಸರ್ವಥಾ ನಮನೋ ಭವೇತ್ ಚಾಂಚಲ್ಯಂ ಮೂಲತಶ್ಛಿಂದಿ ದುರಾಶಾಂ ಹರದೂರತಃ ದುರ್ಬುದ್ಧಿಂಚ ನಮೇ ದೇಹಿ ದುಶ್ಯಾಸ್ತ್ರ ವರ್ತನೆ ರತಿಂ ಹಾಪಯಸ್ವ ಚ ದುರ್ಮಾನಂ ದುರ್ಗುಣಂ ಮೋಚಯ ಪ್ರಭೋ. ತುಂಬ ಸುಂದರವಾಗಿದೆ. ಕೈ ಏನ್ ಮಾಡಬೇಕು? ಕರೌ ತ್ವದರ್ಚನೆ ನಿತ್ಯಂ ಸುಖತೀರ್ಥಸ್ಯ ಲೇಖನೆ. ಎಂಥ ಮಾತು ವಾದಿರಾಜರದ್ದು ಅಂದ್ರೆ, ನಿನ್ನ ನನ್ನ ಕೈ ಯಾವಾಗಲೂ ನಿನ್ನ ಪೂಜೆಯನ್ನು ಮಾಡ್ತಿರ್ಲಿ, ಪೂಜೆ ಆದಮೇಲೆ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳನ್ನು ಬರೀಲಿಕ್ಕೆ ಉಪಯೋಗ ಮಾಡ್ಕೊಳ್ಳೋಣ ಕೈ. ಸುಖತೀರ್ಥಸ್ಯ ಲೇಖನೆ ತ್ವದಾಲಾಪೆ ತ್ವದುಚ್ಛಿಷ್ಟ ಭೋಜನೆ ಕುರು ಜಿಹ್ವಿಕಾಂ. ನಾಲಿಗೆ ನಿನ್ನ ಉಚ್ಛಿಷ್ಟ, ನಿನ್ನ ನೈವೇದ್ಯವನ್ನ ತಿನ್ಲಿಕ್ಕೆ, ನಿನ್ನ ಸ್ತೋತ್ರವನ್ನು ಹೇಳಲಿಕ್ಕೆ ನಾಲಿಗೆ ಉಪಯೋಗ ಆಗಲಿ. ಘ್ರಾಣಂ ಭವತು ನಿರ್ಮಾಲ್ಯ ಘ್ರಾಣನೆ ನಮನೇ ಶಿರಃ. ಮೂಗು ನಿನ್ನ ನಿರ್ಮಾಲ್ಯವನ್ನು ಮೂಸಲಿಕ್ಕಾಗಿರ್ಲಿ, ತಲೆ ನಮಸ್ಕಾರ ಮಾಡ್ಲಿಕ್ಕಿರ್ಲಿ. ತುಂಬಾ ಸುಂದರವಾದ ಸ್ತೋತ್ರ. ಸಿಕ್ಕಿದರೆ ಸಿಕ್ಕಿದ್ರೆ ಎಲ್ಲ ಬೇಗ ಗೂಗಲಲ್ಲಿ ಸರ್ಚ್ ಮಾಡ್ರಿ ಸಿಗತ್ತೆ ಇವತ್ತು. ಎರಡು ಎರಡು ಸೆಕೆಂಡು ಪಾರಾಯಣ ಮಾಡ್ರಿ ದೇವ್ರ ಮುಂದೆ. ಬಹಳ ಮನಸ್ಸು ಎಷ್ಟು ಹಗುರಾಗತ್ತೆ, ಸಾಧನೆಯಲ್ಲಿ ನಮ್ಮನ್ನು ಮೇಲ್ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಅನೇಕ ಮಹಾನುಭಾವರ ಉದಾಹರಣೆಗಳಿದೆ. ಮಂತ್ರತುಲ್ಯವಾದಂತಹ ಕೃತಿ, ದೇವರನ್ನು ಹೇಗೆ ಪ್ರಾರ್ಥನೆ ಮಾಡಬೇಕು ನಾವು ಅನ್ನೋದನ್ನು ಹೇಳಿಕೊಡುವಂತಹ ಕೃತಿ. ಇದೆಲ್ಲ ಪ್ರಹ್ಲಾದರಾಜರ ಮಾತಿನ ಹಿನ್ನೆಲೆಯಲ್ಲಿ ಬಂದಂತಹ ಗ್ರಂಥಗಳಿದೆಲ್ಲ.